Sharada Aduge Manege ಎಲ್ಲರಿಗೂ ಸ್ವಾಗತ. ಇಂದು ನಾನು ರಾಗಿ ಹಿಟ್ಟು ಮತ್ತು ಮಜ್ಜಿಗೆ ಎರಡೂ ಹಾಕ್ಕೊಂಡು ಜೊತೆಗೆ ಉಳ್ಳಾಗಡ್ಡಿ, ಕೊತ್ತಂಬರಿ, ಕರಿಬೇವು ಎಲ್ಲ ತಗೊಂಡು ಹೆಲ್ದಿ ಆದಂತಹ, ರುಚಿಯಾದಂತಹ, ಈ ಸುಡುವಂತಹ ಬಿಸಿಲಿನ ಬೇಗೆಗೆ ಆರೋಗ್ಯಕರವಾದಂತಹ ಒಂದು ರಾಗಿ ಅಂಬಲಿ ಮಾಡ್ತೀನಿ. ಎಲ್ಲರೂ ನೋಡೋಣ ಬರ್ರಿ ಬರ್ರಿ. ಈಗ ನಾವೇನು ಮಾಡೋಣ, ರಾಗಿ ಅಂಬಲಿ ಮಾಡೋಣ. ಮೊದಲು ರಾಗಿ ಅಂಬಲಿ ಮಾಡೋಕೆ ಈಗ ನಾವು ಸ್ಟೋವ್ ಹಚ್ಕೊಂಡು ಸ್ಟೋವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಇದಕ್ಕೆ ನಾವು ಯಾವ ಬಟ್ಟಲು ಅಳತಿಲೆ ರಾಗಿ ಹಿಟ್ಟು ತೊಗೋತೀವಲ್ರಿ, ಆ ಬಟ್ಟಲು ಅಳತೆಯಲ್ಲಿ ನಾವೇನು ಮಾಡಬೇಕು, ಹೆಚ್ಚು ಕಡಿಮೆ ಅಂದ್ರೆ ಒಂದು ಎರಡೂವರೆ ಕಪ್ಪು ಈಗ ನೀರು ಹಾಕೋಬೇಕು. ನಾನು ಇದ ಒಂದು ಬಟ್ಟಲು ಅಳತಿಲೆ ರಾಗಿ ಹಿಟ್ಟು ತೊಗೊಂಡೀನಿ. ಅದಕ್ಕೆ ಈ ಬಟ್ಟಲ್ಲೇ ಎರಡೂವರೆ ಬಟ್ಲು ನಾನು ನೀರು ಹಾಕೋತೀನಿ. ಇದು ನೀರು ಸ್ವಲ್ಪ ಕುದಿಬೇಕ್ರಿ ಇವು. ಇಲ್ಲಿ ನೋಡ್ರಿ, ಎರಡೂವರೆ ಬಟ್ಲು ನೀರು ಹಾಕೊಂಡೀನಿ. ಈ ನೀರು ಕುದೀಲಿ. ನೀರು ಕುದ್ಮ್ಯಾಗ ನಾವೇನು ಮಾಡೋಣ, ಈಗ ಒಂದು ಕಪ್ ಇದೇನು ಒಂದು ಬಟ್ಲು ರಾಗಿ ಹಿಟ್ಟು ತೊಗೊಂಡಿವಲ್ಲ, ಇದ್ರಾಗ ಹಾಕಿ ನಾವು ಮಳ್ಳಸ್ಬೇಕು. ಈಗ ಬ್ಯಾಸಿಗೆ ಸುಡು ಸುಡು ಬಿಸಿಲೈತಲ್ಲ, ಈ ಬಿಸಿಲಿಗೆ ರಾಗಿ ಅಂಬ್ಲಿ ಭಾಳ ಹೆಲ್ತಿಗೆ ಒಳ್ಳೇದು ರೀ. ಅದಕ್ಕೆ ಇವು ನೀರು ಕುದೀಲಿ, ಕುದ್ಮ್ಯಾಗ ನಾವು ಮಾಡೋನು. ಈಗ ನೀರು ಕುದಿಯೋ ತನಕ ಇದೇನು ನಾವು ರಾಗಿ ಹಿಟ್ಟು ತೊಗೊಂಡಿವಲ್ಲ, ರಾಗಿ ಹಿಟ್ಟು ಒಂದು ಬೇರೆ ಸಣ್ಣ ಪಾತ್ರೆಗೆ ಹಾಕ್ಕೊಂಡು ಇದನ್ನೇನು ಮಾಡೋದು ನಾವು ಈಗ ಒಂದು ಸ್ವಲ್ಪ ಇದಕ್ಕೆ ಎಷ್ಟು ನೀರು ಬೇಕು ನೋಡಿಕೊಂಡು ಮೊದಲು ನೀರು ಹಾಕಿ ಇದನ್ನು ಹಿಟ್ಟು ಕಲಸ್ಕೊಂಬರೋಣ. ಈಗ ಕಲಸ್ಲಾರ್ದ ಹಂಗೆ ಈ ನೀರಿಗೆ ನಾವು ಹಿಟ್ಟು ಹಾಕಿದ್ವಿ ಅಂದ್ರೆ ಏನಾಕತಿ, ಗಂಟು ಆಕತಿ. ಅದ್ರ ಸಲುವಾಗಿ ಮೊದಲ ಈ ಒಂದು ಕಪ್ ರಾಗಿ ಹಿಟ್ಟನ್ನು ನೀರು ಹಾಕಿ ಕಲಸ್ಕೊಂಬರೋಣ ಅಂತ. ಇಲ್ಲಿ ನೋಡ್ರಿ, ನೀರು ಹಾಕೀನಿ. ಅದಕ್ಕೆ ಒಂದು ಕಪ್ಪು ಅಂದ್ರೆ ಇಲ್ಲಿ ಪಾತ್ರೆಗೆ ಎರಡೂವರೆ ಕಪ್ ಹಾಕೀನಿ, ಹಿಟ್ಟಿಗೆ ಒಂದು ಕಪ್ ಹಾಕೀನಿ. ಇದು ಮತ್ತು ಮಳಸುವಾಗ ಇನ್ನಷ್ಟು ಜಾಸ್ತಿ ನೀರು ಬೇಕಪ್ಪ ಅಂದ್ರೆ ಭಾಳ ಗಟ್ಟಿ ಆಯ್ತು, ಇನ್ನೂ ಸ್ವಲ್ಪ ನೀರು ಬೇಕಾತಂದ್ರೆ ನೋಡ್ಕೊಂಡು ಆಮೇಲೆ ನೀರು ಹಾಕೋಣ. ಮೊದಲು ಇದನ್ನೆಲ್ಲ ಹಿಟ್ಟು ನೀರು ಮಿಕ್ಸ್ ಮಾಡ್ಕೊಂಬರೋಣ. ಇಲ್ಲಿ ನೋಡ್ರಿ, ಈ ಬಟ್ಲ್ನ್ಯಾಗ ನಾವೇನು ಮಾಡಾಕತ್ತೀವಿ, ಒಂದು ಬಟ್ಲು ರಾಗಿ ಹಿಟ್ಟ, ಒಂದು ಬಟ್ಲು ನೀರು. ಅದಕ್ಕೆ ನಾವು ಹಿಟ್ಟ ನೀರು ಎರಡು ಗಂಟು ಇರ್ಲಾರ್ದ ನೀಟಾಗಿ ಕಲಸ್ಬೇಕ್ರಿ ಮೊದಲು. ಯಾಕಂದ್ರೆ ಈ ಬಿಸಿನೀರಿಗೆ ಹಾಕಿದ ಕೂಡಲೇ ಒಮ್ಮೊಮ್ಮೆ ಗಂಟು ಆಗ್ಬಿಡ್ತೈತಲ್ಲ, ಒಬ್ಬೊಬ್ಬರಿಗೆ ತಿರುವಾಕ ಬರಂಗಿಲ್ಲ. ಅದಕ್ಕೆ ಯಾಕೆ ರಿಸ್ಕ್ ತೊಗೋಬೇಕಂತೇಳಿ ಮೊದಲ ನಾವೇನು ಮಾಡೋಣ, ಇದನ್ನು ಗಂಟು ಇರ್ಲಾರ್ದಾಗ ಹಿಂಗೆ ನೀಟಾಗಿ ಕಲಸ್ಕೊಂಬರೋಣ. ಈಗ ಇಷ್ಟರು ಇದು ನಾವು ಕಲಸೋದ್ರೊಳಗೆ ಏನಾಕತಿ, ಅಲ್ಲೇ ನೀರು ಕುದಿಯಾಕ ಶುರು ಆಕತಿ ನೋಡ್ರಿ. ಈಗ ಸಣ್ಣಗೆ ನೀರಾಗ ಗುಳ್ಳಿ ಬರಾಕತ್ತಾವು, ನೀರು ಕುದಿಯಾಕ ಪ್ರಾರಂಭ ಆಗೈತಿ. ನೀರು ಕುದಿಯಾಕದ ಕೂಡಲೇ ನಾವೇನು ಮಾಡೋನು, ಈ ಕಲಸಿದ ಹಿಟ್ಟು ಇದ್ರೊಳಗೆ ಹಾಕಿ ಬಿಡ್ಬೇಕು. ನೀರು ಕುದಿಲ್ರಿ ಒಂದು ಸ್ವಲ್ಪ.
ಈ ಸಲ ಬಿಸಿಲು ಭಾಳ ಐತೆ ನೋಡ್ರಿ. ಬಿಸಿಲಿಗೆ ಹಿಂಗೆ ನಾವು ಮನ್ಯಾಗ ರಾಗಿ ಅಂಬಲಿ, ಇದಕ್ಕೆ ರಾಗಿ ಗಂಜಿನೂ ಅಂತಾರೆ, ರಾಗಿ ಅಂಬಲಿನೂ ಅಂತಾರೆ. ಇದನ್ನು ನೀವು ಹಂಗೆ ಹಾಲು ಹಾಕ್ಕೊಂಡು ಕುಡಿಬೋದು, ಇಲ್ಲಪ್ಪ ಅಂದ್ರೆ ಇದಕ್ಕೆ ಮಜ್ಜಿಗೆ ಹಾಕ್ಕೊಂಡು ಕುಡಿಬೋದು. ಸಣ್ಣ ಮಕ್ಕಳನ್ನ ಹಿಡ್ಕೊಂಡು ಎಲ್ಲ ವಯಸ್ಸಾದವ್ರ ತನಕನೂ ಭಾಳ ಹೆಲ್ತಿಗೆ ಒಳ್ಳೇದ್ರಿ ಇದು. ಈಗ ನಮ್ಮ ನೀರು ಕುದಿಯಾತವ. ಈಗ ನೀರಾಗ ಕಲಸಿದಂಥ ರಾಗಿ ಹಿಟ್ಟು ಇದಕ್ಕೆ ಹಾಕ್ಕೊಂಡ್ಬಿಡ್ತೀನಿ ನಾನು. ಹಾಕಿ ಸಣ್ಣ ಉರಿ ಇಟ್ಟು ಇದನ್ನೇನು ಮಾಡ್ಬೇಕು, ನೀಟಾಗಿ ತಿರುಗ್ಬೇಕು. ನನಗಿದು ಹಿಟ್ಟು ಗಟ್ಟಿ ಅನ್ಸಾಕತೈತ್ರಿ. ಈಗ ಗಟ್ಟಿ ಅನ್ಸಾಕತ್ತಿದ್ದಕ್ಕೆ ನಾ ಏನು ಮಾಡ್ತೀನಿ, ಏನೋ ಸ್ವಲ್ಪ ಈ ಹಿಟ್ಟಿಗೆ ನೀರು ಹಾಕ್ಕೊಂತೀನಿ. ನೀವು ಗಟ್ಟಿ ಅನಿಸ್ತಂದ್ರೆ ನೀರು ಹಾಕಿ ಇದನ್ನ ಏನು ಮಾಡ್ಬೇಕು, ಹಿಂಗೆ ಚಲೋ ಹೊತ್ನಾಗೆ ಕುದಿಸ್ಬೇಕು. ಈ ಹಿಟ್ಟು ಇರ್ತತಿಲ್ರಿ, ಈ ಚಲೋತ್ನಾಗೆ ಕುದಿಸ್ಲಿಕ್ಕಂದ್ರೆ ಮತ್ತು ಹೊಟ್ಟಿಗೆ ಹತ್ತಂಗಿಲ್ಲ ಇದು. ಅದ್ರ ಸಲುವಾಗಿ ನೀವು ಎಷ್ಟು ನೀರು ಬೇಕು ನೋಡಿಕೊಂಡು ನೀಟಾಗಿ ಅದನ್ನು ಕಲಸ್ಕೋಬೇಕು. ಒಂದು ಎರಡು ನಿಮಿಷ ಕೈ ಬಿಡ್ಲಾರ್ದ ಹಿಂಗೆ ತಿರುವಿದ್ರೆ ಅದು ಕುದಿಯಕ್ಕೆ ಸ್ಟಾರ್ಟ್ ಆಕತ್ಲ, ಅವಾಗ ಬಿಡ್ಕಾರ ನೀವು ಕೈ ಬಿಟ್ರೆ ನಡೀತೈತಿ. ಈಗ ನೋಡ್ರಿ, ಈ ಕನ್ಸಿಸ್ಟೆನ್ಸಿ ಬಂದೈತೆ ನಮ್ಮದು. ನಾ ಇದಕ್ಕೆ ಮತ್ತೆ ಗಟ್ಟಿ ಆಗಿದ್ದಕ್ಕೆ ಏನು ಮಾಡಿದೆ, ಎರಡು ಕಪ್ಪು ನೀರು ಹಾಕೊಂಡೇನಿ. ಈಗ ನೋಡ್ರಿ, ಇನ್ನು ಕುದಿಯಾಕತ್ ಕೂಡಲೇ ಇನ್ನೂ ಗಟ್ಟಿ ಆಕತ್ರಿ ಇದು. ನೀವು ಹಂಗೆ ಗಟ್ಟಿ ಅನ್ಸಿದ್ರೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಕುದಿಸ್ರಿ. ಇದಕ್ಕೆ ನಾ ಇನ್ನೂ ಉಪ್ಪು ಹಾಕಿಲ್ಲ, ಇದಕ್ಕೊಂದು ಸ್ವಲ್ಪ ಹಳ್ಳುಪ್ಪನು ಹಾಕ್ಬೇಕು. ಮೀಡಿಯಮ್ ಉರಿ ಒಳಗೆ ಇದನ್ನು ಒಂದು ಐದರಿಂದ ಹತ್ತು ನಿಮಿಷ ಕುದಿಸ್ಬಿಟ್ರೆ ಸಾಕ್ರಿ. ಉರಿ ಜೋರು ಇಡಬೇಡ್ರಿ. ಮೀಡಿಯಮ್ ಉರಿ ಒಳಗೆ ಇದನ್ನು ನೀಟಾಗಿ ಚಲೋ ಹೊತ್ನಾಗೆ ಕೈ ಬಿಡ್ಲಾರ್ದ ತಿರುವಿ ಕುದಿಸ್ಕೋಬೇಕು ಇದನ್ನು. ಈಗ ನಾ ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ತೀನಿ. ಇಲ್ಲಿ ನೋಡ್ರಿ, ನಾನು ಹಳ್ಳುಪ್ಪು ಹಾಕೀನಿ. ಇದಕ್ಕೆ ಕುದಿಯಾಕತೈತೆ ನೋಡ್ರಿ. ನಿಮ್ಗೆ ಇನ್ನಷ್ಟು ತೆಳ್ಳಗೆ ಬೇಕಂದ್ರೆ ನೀವು ಇನ್ನಷ್ಟು ನೀರು ಹಾಕೋಬೋದು. ಇದು ಕುದಿಲ್ರಿ, ಹಿಂಗೆ ಒಂದು ಐದು ನಿಮಿಷ ಕುದ್ರೆ ಸಾಕು. ನೋಡ್ರಿ ಹೆಂಗೆ ಕುದಿಯಾತೈತಿ. ನಮಗೆ ಇಷ್ಟು ಕುದ್ರೆ ಸಾಕ್ರಿ. ಈಗೇನ ರಾಗಿ ಹಿಟ್ಟು ಬೇಕಾದಂಗೆ ಮಾರ್ಕೆಟ್ನ್ಯಾಗ ಸಿಗ್ತೈತ್ರಿ, ರೆಡಿ ಹಿಟ್ಟ ಸಿಗ್ತೈತಿ. ಒಲ್ಲೆಪ್ಪ ಅಂದ್ರೆ ರಾಗಿನೂ ಸಿಗ್ತಾವ, ಈಗ ಎಲ್ಲ ಕಡೆನೂ ಸಿಗ್ತಾವ, ಎಲ್ಲ ಅಂಗಡ್ಯಾಗ. ಈಗ ನೀವು ರಾಗಿ ತಂದು ಅವನ್ನೇನು ಮಾಡ್ಬೇಕು, ನೀರಾಗ ಒಂದು ಸ್ವಲ್ಪ ತೊಳೆದು ಅದನ್ನು ನೆಳ್ಳಾಗ ಒಣಗಿಸ್ಬೇಕ್ರಿ. ರಾಗಿ ನೆಳ್ಳಾಗ ಒಣಗಿಸಿ ಅದನ್ನು ಗಿರ್ನಿಗೆ ಹಾಕಿಸ್ಕೊಂಬಂದ್ಬಿಟ್ರೆ ರಾಗಿ ಹಿಟ್ಟು ರೆಡಿ ಆಕತ್ತೆ. ಈಗ ಕುದ್ದೈತ್ರಿ. ಈಗ ನಮ್ಗೆ ಸಾಕ್ರಿ. ಈಗ ನಾನು ಒಲೆ ಬಂದ್ ಮಾಡಿಬಿಡ್ತೀನಿ. ಈಗ ಸ್ಟೋವ್ ಆಫ್ ಮಾಡಿಬಿಡ್ತೀನಿ. ಇಷ್ಟು ಕುದ್ರೆ ಸಾಕು.
ಇದು ಆರ್ಬೇಕ್ರಿ ಇನ್ನು. ಇದು ಆರಿದ ಮ್ಯಾಗ ಇದ್ರಾಗ ನಾವೇನು ಮಾಡ್ಬೇಕು, ಮಜ್ಜಿಗೆ ಹಾಕ್ಕೊಂಡು ಕುಡಿಬೇಕು. ನಾವು ನೀವು ಮಜ್ಜಿಗೆ ಹಾಕ್ಕೊಂಡು ಕುಡಿಬೇಕಂದ್ರೆ ಕಂಪ್ಲೀಟ್ ಆರ್ಬೇಕದು. ಇಲ್ಲಪ್ಪ ನಮಗೇನು ಮಜ್ಜಿಗೆ ಬೇಡ, ನಾವು ಹಾಲು ಹಾಕ್ಕೊಂಡು ಕುಡಿತೀವಿ ಅಂದ್ರೆ ನೀವು ಇದ್ರಾಗ ಹಾಲು ಸಕ್ಕರೆ ಹಾಕ್ಕೊಂಡು ಕೂಡ ಕುಡಿಬೋದು. ಬೆಳಿಗ್ಗೆ ಈಗ ಬ್ಯಾಸ್ಗೆ ಟೈಮ್ದಾಗ ಚಹಾ ಅದು ಕುಡಿಯೋ ಬದಲು ನೀವು ಹಿಂಗೆ ರಾಗಿ ಹಿಟ್ಟು ಮಳಸ್ಕೊಂಡಿದ್ರಾಗ ಹಾಲು ಸಕ್ಕರೆ ಹಾಕ್ಕೊಂಡು ಕುಡಿಬೇಕು. ಬೆಳಿಗ್ಗೆ ಅಂದ್ರೆ ಹಾಲು ಸಕ್ಕರೆ ಹಾಕ್ಕೊಂಡು ಕುಡೀರಿ. ಇಲ್ಲ ನಾವು ಊಟ ಆದ್ಮ್ಯಾಗ ಕುಡಿಬೇಕಪ್ಪ ಅಂದ್ರೆ ಊಟ ಆದ್ಮ್ಯಾಗ ನೀವು ಕುಡಿಯಾಕ ಇದ್ರೊಳಗೆ ಮಜ್ಜಿಗೆ ಹಾಕ್ಕೊಂಡು ಕುಡಿಬೋದು. ಭಾಳ ರುಚಿ ಆಕೈತಿ ಇದು. ಇದು ಕುದ್ದೈತ್ರಿ ಸಾಕು. ಈಗ ಇದನ್ನು ನಾವು ಆರಕ್ಕೆ ಬಿಡೋಣಂತ. ರಾಗಿ ಹಿಟ್ಟ ಆರು ತನಕ ನಾವೇನು ಮಾಡೋಣ್ರಿ, ಇಲ್ಲಿ ಮೊಸರು ತೊಗೊಂಡು ನಾವು ಮಜ್ಜಿಗೆ ಮಾಡ್ಕೊಂಡು ಈಗ ರಾಗಿ ಹಿಟ್ಟೊಳಗೆ ಮೊಸರು ಇದನ್ನು ಮಜ್ಜಿಗೆ ಹಾಕ್ಕೊಂಡು ಕುಡಿಯಾಕ ನಾ ಇಲ್ಲಿ ಒಂದು ಬಟ್ಲು ಮೊಸರು ತೊಗೊಂಡೇನಿ. ಇದಕ್ಕೆ ಇದ ಬಟ್ಲ್ಗೆ ಒಂದು ಸ್ವಲ್ಪ ನೀರು ಹಾಕೋತೀನಿ ನಾನು. ಒಂದು ಬಟ್ಲು ನೀರು ಹಾಕ್ಕೊಂಡು ಮಜ್ಜಿಗೆ ಮಾಡ್ಕೊತೀನಿ. ಮಜ್ಜಿಗೆ ಭಾಳ ನೀರು ಮಾಡಬೇಡ್ರಿ, ನೋಡಿಕೊಂಡು ಸಮ ಮಾಡ್ಕೋಬೇಕು. ಈಗ ಮಜ್ಜಿಗೆ ಕಡೀನ್ರಿ. ನೋಡಿಕೊಂಡು ರುಚಿ ರುಚಿಯಾಗಿ ಆಗುವಂಗೆ ಸ್ವಲ್ಪ ನೀರು ಹಾಕ್ಕೊಂಡು ಮಜ್ಜಿಗೆ ಮಾಡಿರಿ. ಭಾಳ ನೀರು ಮಾಡಿದ್ರೆ ಬರೀ ನೀರು ನೀರು ಅನಿಸಿಬಿಡ್ತೈತಿ. ಈ ಮಜ್ಜಿಗೆ ಪ್ರಮಾಣ ನಮ್ಗೆ ಕರೆಕ್ಟ್ ಐತ್ರಿ. ಇಷ್ಟು ಪ್ರಮಾಣದೊಳಗೆ ಮಜ್ಜಿಗೆ ಆಗ್ಬೇಕು. ಮಜ್ಜಿಗೆ ಮಾಡಾತಿದ್ದೀವಲ್ರಿ, ಮಜ್ಜಿಗೆ ರೆಡಿ ಆಗ್ಯಾವ. ಇದಕ್ಕೆ ನಾ ಒಂದು ಸ್ವಲ್ಪ ಪುಡಿ ಉಪ್ಪು ಹಾಕೋತೀನಿ. ಇದಕ್ಕೆ ಒಂದು ಸ್ವಲ್ಪ ಪುಡಿ ಉಪ್ಪು ಹಾಕೋತೀನಿ. ಯಾಕಂದ್ರೆ ಇದೀಗ ನಾವು ರಾಗಿ ಹಿಟ್ಟು ಮಳಸುವಾಗ ಹಿಟ್ಟು ಹಾಕೀವಿ, ಈಗ ಉಪ್ಪು ಹಾಕೀವಿ, ಅದಕ್ಕೆ ಉಪ್ಪು ಡಬಲ್ ಡಬಲ್ ಆಗಬಾರ್ದಲ್ರಿ. ಈಗ ಮಜ್ಜಿಗೆಗೆ ಒಂಚೂರು ನಾನು ಪುಡಿ ಉಪ್ಪು ಹಾಕೊಂಡೀನಿ. ಇದೇ ಈಗ ನಾವು ರಾಗಿ ಹಿಟ್ಟು ಮಳಸಿದ್ದೀವಲ್ರಿ, ಅದನ್ನು ಆರಕ್ಕೆ ಬಿಟ್ಟಿದ್ದೀವಲ್ಲ, ಆರಿದ್ದು ನಾ ಏನು ಮಾಡೀನಿ, ಒಂದು ಸಣ್ಣ ಪಾತ್ರೆಗೆ ತೊಗೊಂಡೀನಿ. ಈಗ ನಿಮ್ಗೆ ಎಷ್ಟು ಜನ ಕುಡಿತಿರ್ತಿರಲ್ಲ, ನೀವು ಕುಡಿಯುವಾಗ ಕುಡಿಯುವಾಗ ಏನು ಮಾಡಬೇಕು, ಇದನ್ನು ಸ್ವಲ್ಪ ಸ್ವಲ್ಪನ ಒಂದು ಬೇರೆ ಪಾತ್ರೆಗೆ ಹಾಕ್ಕೊಂಡು ನೀವು ಅದ್ರೊಳಗೆ ಮಜ್ಜಿಗೆ ಅದು ಎಲ್ಲ ಮಿಕ್ಸ್ ಮಾಡಬೇಕು. ಯಾಕಂದ್ರೆ ಎಲ್ಲನೂ ಒಮ್ಮೆ ಮಜ್ಜಿಗೆ ಮಿಕ್ಸ್ ಮಾಡಿಟ್ರೆ ಈಗ ಉಳ್ದವರು ಕುಡಿಲಿಲ್ಲಪ್ಪ ಅಂದ್ರೆ ಅದು ಉಳೀತಪ್ಪ ಅಂದ್ರೆ ಹಂಗೆ ಅದು ವೇಸ್ಟಾಗಿ ಹೋಗ್ಬಾರ್ದಲ್ಲ. ಅದಕ್ಕೆ ನೀವು ಎಷ್ಟು ಜನ ಕುಡಿತಾರ ಅಷ್ಟು ಪ್ರಮಾಣ ನೋಡಿಕೊಂಡು ಏನು ಮಾಡಿರಿ, ಒಂದು ಪಾತ್ರೆಗೆ ಅದನ್ನು ರಾಗಿ ಮಳಸಿದ್ದು ಹಾಕೋರಿ. ನಾನು ಸಣ್ಣ ಪಾತ್ರೆಗೆ ಹಾಕೊಂಡೀನಿ. ನಾವು ಮಜ್ಜಿಗೆ ಕಡ್ದಿಟ್ಕೊಂಡಿದ್ದೀವಲ್ರಿ, ಇದು ಅಳತಿ ನೋಡಿಕೊಂಡು ನಾವು ಮಜ್ಜಿಗೆ ಹಾಕೋಣ. ಭಾಳ ನೀರನ್ನು ಮಾಡ್ಕೊಳ್ಳೋದು ಬೇಡ, ಸ್ವಲ್ಪ ಸ್ವಲ್ಪ ನೋಡಿಕೊಂಡು ಮಜ್ಜಿಗೆ ಹಾಕೋಣ ಅಂತ.
ಮಜ್ಜಿಗೆ ಹಾಕ್ಕೊಂಡು ಹಿಂಗೆ ಮಿಕ್ಸ್ ಮಾಡ್ಬೇಕ್ರಿ. ಅದಕ್ಕೆ ಮಜ್ಜಿಗೆ ಹಾಕೊಳ್ಳೋ ಸಲುವಾಗಿ ನಾವು ಈ ರಾಗಿ ಹಿಟ್ಟು ಪೂರ್ತಿ ತಣ್ಣಗಾಕಕ್ಕೆ ಬಿಡ್ಬೇಕು. ಅದನ್ನು ತಣ್ಣಗಾದ್ಮ್ಯಾಗನ ನಾವು ಹಿಂಗೆ ಮಾಡ್ಕೊಂಡು ಕುಡಿಯಾಕೆ ಬರ್ತೈತಿ. ಇದನ್ನು ನೀವು ದಿನಾಲೂ ಮಧ್ಯಾಹ್ನದಾಗ ಊಟ ಆದ್ಮ್ಯಾಗ ಕುಡೀರಿ, ಹೊಟ್ಟೆಗೂ ಹಿತ ಆಕತಿ, ಹೊಟ್ಟೆನೂ ತಂಪಾಕತಿ, ಹೊಟ್ಟೆ ತುಂಬತೈತಿ. ಬ್ಯಾಸಿಗೆ ಊಟ ಹೋಗುದಿಲ್ಲಲ್ರಿ, ಅಂಥ ಟೈಮ್ದಾಗ ಇಂಥವು ಮಾಡ್ಕೊಂಡು ಕುಡಿಬೇಕು. ಈಗ ನೋಡ್ರಿ, ಇಷ್ಟಾದ್ರೆ ಸಾಕು. ಇದಕ್ಕಿಂತ ನೀರು ಮಾಡ್ಕೋಬೇಡ್ರಿ, ಇಷ್ಟ ಆದ್ರೆ ಸಾಕು ನಮ್ಗೆ. ಈಗ ಇದನ್ನು ನಾವು ಗ್ಲಾಸಿಗೆ ಸರ್ವ್ ಮಾಡ್ಕೊಂಬಿಡೋಣ. ನಾನು ಈ ರಾಗಿ ಮತ್ತು ಮಜ್ಜಿಗೆ ಮಿಕ್ಸ್ ಇತ್ತಲ್ಲ, ಇದನ್ನು ಗ್ಲಾಸಿಗೆ ಹಾಕೋತೀನಿ ರೀ. ಇಲ್ಲಿ ನೋಡ್ರಿ, ಗ್ಲಾಸಿಗೆ ಹಾಕ್ಕೊತೀನಿ. ಇಷ್ಟು ಮಸ್ತ್ ಇರ್ತೈತೆ ರೀ ಇದು ಕುಡಿಯಾಕ ಬ್ಯಾಸ್ಗೆ ಟೈಮ್ದಾಗ. ಇದ್ರ ಮ್ಯಾಲೆ ನಾವು ಏನು ಮಾಡ್ಕೋಬೇಕು, ಈ ಉಳ್ಳಾಗಡ್ಡಿನೂ ನಮ್ಮ ಹೆಲ್ತಿಗೆ ಭಾಳ ಚಲೋ, ಭಾಳ ಇದು ತಂಪು. ಅದಕ್ಕೆ ಇದ್ರ ಮ್ಯಾಗ ನಾವು ಉಳ್ಳಾಗಡ್ಡಿ ಸಣ್ಣಗೆ ಪೀಸ್ ಕಟ್ ಮಾಡ್ಕೋಬೇಕ್ರಿ. ಹಿಂಗೆ ಸಣ್ಣ ಪೀಸ್ ಕಟ್ ಮಾಡಿಕೊಂಡು ಇದಕ್ಕೆ ಉಳ್ಳಾಗಡ್ಡಿ ಹಾಕೋಬೇಕು ಮ್ಯಾಲೆ. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಕರಿಬೇವು ಇದ್ರ ಮ್ಯಾಗ ಹಾಕೋಬೇಕು. ಹಾಕ್ಕೊಂಡು ಕುಡೀರಿ ನೀವು. ಬ್ಯಾಸ್ಗೆ ಟೈಮ್ದಾಗ ಹೊಟ್ಟೆನೂ ತುಂಬ್ತೈತಿ, ಭಾಳ ಮಸ್ತ್ ಆಕತ್ರಿ ಇದು. ಎಲ್ಲರೂ ಈ ರೀತಿ ರಾಗಿ ಅಂಬ್ಲಿ ಮಾಡಿಕೊಂಡು ಕುಡೀರಿ. ಎಲ್ಲರಿಗೂ ಈ ನನ್ನ ವಿಡಿಯೋ ಇಷ್ಟ ಆಗೈತೆ ಅಂತ ತಿಳ್ಕೊಂಡೀನಿ. ಇಷ್ಟ ಆದವರು ದಯವಿಟ್ಟು ಲೈಕ್ ಮಾಡಿರಿ. ಆಮೇಲೆ ನಿಮ್ಮ ಪರಿಚಯದವರಿಗೆ, ನಿಮ್ಮ ಫ್ರೆಂಡ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿರಿ. ದಯವಿಟ್ಟು ನನ್ನ ವಿಡಿಯೋ ಏನು ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಯಾರೂ ಮರಿಬೇಡ್ರಿ. ಎಲ್ಲರೂ ಈ ರೀತಿ ತಂಪು ತಂಪು ಕೂಲ್ ಕೂಲ್ ಹೆಲ್ದಿ ಆದಂತಹ ಒಂದು ರಾಗಿ ಅಂಬ್ಲಿ ಅಥವಾ Ragi Ganji ಇದನ್ನು ಮಾಡ್ಕೊಂಡು ಕುಡೀರಿ. ಎಲ್ಲರಿಗೂ ಧನ್ಯವಾದಗಳು.